ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಿರಿಗನ್ನಡ ಸುದ್ದಿವಾಹಿನಿಯ ಪ್ರಿಯ ವೀಕ್ಷಕ ಮಹಾಶಯರೇ, ತಮಗೆಲ್ಲ ಬೆಳಗಿನ ಶುಭೋದಯ. ಸ್ವಸ್ತಿ ಶ್ರೀ ವಿಕಾರಿನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸದ ಶುಕ್ಲಪಕ್ಷ, ಚತುರ್ದಶಿ, ಹಸ್ತ ನಕ್ಷತ್ರ, 2019ರ ಏಪ್ರಿಲ್ ತಿಂಗಳ 18ನೇ ತಾರೀಕು ಗುರುವಾರ. ದಯಾಮಯನಾದಂತಹ ಭಗವಂತನ ಅನುಗ್ರಹ ತಮ್ಮೆಲ್ಲರಿಗೆ ಪ್ರಾಪ್ತಿಯಾಗಲಿ, ತಮ್ಮೆಲ್ಲರ ಜೀವನ ಆರೋಗ್ಯದಾಯಕವಾಗಿರಲಿ, ಸಂತೃಪ್ತಿದಾಯಕವಾಗಿರಲಿ ಎಂದು ಪ್ರಾರ್ಥನೆಯನ್ನು ಮಾಡ್ತಾ ಈ ದಿನದ ರಾಶಿ ಭವಿಷ್ಯವನ್ನು ನೋಡೋಣ. ದ್ವಾದಶ ರಾಶಿಗಳ ಗೋಚಾರ ಫಲಗಳು ಹೇಗಿವೆ ಅನ್ನೋದನ್ನ ಈಗ ತಿಳಿಯೋಣ ಬನ್ನಿ. ಮೊದಲಿಗೆ ಮೇಷರಾಶಿ. ಒಮ್ಮೆ ಬೇರೆ ಬೇರೆ ಎಲೆಗಳ ನಡುವೆ ಸ್ಪರ್ಧೆಯುಂಟಾಗಿ ಒಂದೊಂದು ತಾನೇ ಶ್ರೇಷ್ಠವೆಂದು ಬೀಗತೊಡಗಿತು. ನಾನು ನಿಮ್ಮೆಲ್ಲರಿಗಿಂತ ಮಂಗಳಕರ ಎಂದಿತು ಮಾವಿನ ಎಲೆ. ಆ ಅಹಂಕಾರದ ಫಲವಾಗಿ ಅದು ಬಾಗಿಲ ಮೇಲೆ ತಲೆ ಕೆಳಗಾಗಿ ನೇತಾಡಬೇಕಾಯಿತು. ನಾನು ಎಲ್ಲರಿಗೂ ಅಜೀರ್ಣ ನಿವಾರಿಸಿ ಆರೋಗ್ಯ ಉಂಟು ಮಾಡುತ್ತೇನೆ ಎಂದಿತು ವೀಳ್ಯದೆಲೆ. ಅದರ ಅಹಂಕಾರ ನೋಡಿ ಎಲ್ಲರೂ ಅದನ್ನು ಅಗಿದು ತುಪುಕ್ಕೆಂದು ಹೊರಗೆ ಉಗುಳಿದರು. ನಾನು ಸುವಾಸನಾಭರಿತ ಎಂದು ಕೊಚ್ಚಿಕೊಂಡಿತು ಕರಿಬೇವಿನ ಎಲೆ. ಬಡಿಸಿದ ಎಲೆಯಿಂದ ಅದನ್ನು ಆಚೆಗೆ ತೆಗೆದಿರಿಸಿದರು. ಅದು ಬಾಯನ್ನು ಪ್ರವೇಶಿಸಲೇ ಇಲ್ಲ. ನಾನು ನಿಮ್ಮೆಲ್ಲರಿಗಿಂತ ಪರಿಶುಭ್ರ ಎಂದು ಬಾಳೆ ಎಲೆ ಊಟವಾದ ಮೇಲೆ ತಿಪ್ಪುಗುಂಡೆ ಸೇರಿತು. ಉಳಿದವರಂತೆ ಬಡಾಯಿ ಕೊಚ್ಚದೆ ವಿನೀತನಾಗಿದ್ದಂಥ ತುಳಸಿ ಎಲೆ ಅದರ ನಮ್ರ ಗುಣದಿಂದಾಗಿ ಮೆಚ್ಚುಗೆ ಗಳಿಸಿ ಸಾಕ್ಷಾತ್ ಮಹಾವಿಷ್ಣುವಿನ ಕೊರಳಿಗೆ ಏರಿತು. ಎಲ್ಲರೂ ಅದನ್ನು ಪೂಜಿಸತೊಡಗಿದರು. ಮಾನವರ ಉತ್ಕ್ರಮಣ ಕಾಲದಲ್ಲಿ ಕೂಡ ಅದು ನೀರಿನೊಡನೆ ಬಾಯಿಯ ಒಳಹೊಕ್ಕು ಸದ್ಗತಿಕಾರಕವೆಂದು ಅನಿಸಿತು. ಅಹಂಕಾರ ತ್ಯಾಗವು ಉನ್ನತ ಗತಿ ಪ್ರಾಪಕ. ಅಹಂ ಕರೋಮಿ ಇತಿ ವೃಥಾಭಿಮಾನಃ, ಅಂದರೆ ನಾನು ಮಾಡುತ್ತೇನೆ ಎನ್ನುವುದು ವ್ಯರ್ಥವಾದಂತಹ ಅಭಿಮಾನ. ನಾನು ಎನ್ನುವುದು ಭವಬಂಧನ, ನಾನಲ್ಲ ಎನ್ನುವುದೇ ಮೋಕ್ಷ ಎಂದಿದೆ. ಅದರಂತೆ ಮೇಷರಾಶಿಯವರು ಎಂದಿಗೂ ಅಹಂಕಾರದಿಂದ ವರ್ತಿಸಿದವರಲ್ಲ. ಗರ್ವ ಪಡುವಷ್ಟು ಎಲ್ಲ ಸೌಲಭ್ಯಗಳಿದ್ದರೂ ಕೂಡ ಗರ್ವ ಎಂಬುದನ್ನು ಸ್ಮರಿಸಿಕೊಳ್ಳರು. ಎಲ್ಲರೊಂದಿಗೆ ಬೆರೆತು ಜೀವನ ನಡೆಸುವಂತಹ ಮನಸ್ಥಿತಿಯಲ್ಲಿದ್ದಾರೆ ಮೇಷರಾಶಿಯವರು. ಕನಕದಾಸರು ಹೇಳುವಂತೆ ನಾನು ಹೋದರೆ ಹೋದೇನು ಎಂದು ಮಾರ್ಮಿಕವಾಗಿ ಅಹಂ ರಹಿತವಾದ ಜೀವನದಿಂದ ಸ್ವರ್ಗಕ್ಕೂ ಹೋಗಲು ಅವಕಾಶ ಇದೆ ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ. ಇದನ್ನೇ ಮೋಕ್ಷ ಎಂದಿದ್ದಾರೆ. ಮೇಷರಾಶಿಯವರು ಈ ದಿನ ತಮ್ಮನ್ನ ಸಾರ್ಥಕಗೊಳಿಸಿಕೊಳ್ಳುವಂತಹ ಕಾರ್ಯವನ್ನು ಮಾಡಲಿದ್ದಾರೆ. ಇದರಿಂದ ಎಲ್ಲೆಡೆಯಿಂದ ಮನ್ನಣೆ ದೊರೆಯುತ್ತೆ. ಬಂಧುಗಳು, ಮಿತ್ರರು ನಿಮ್ಮನ್ನು ವಿಶೇಷವಾಗಿ ಆದರಿಸಲಿದ್ದಾರೆ. ಪ್ರಾರಂಭವಾಗಿರುವಂತಹ ಕಾರ್ಯಗಳು ಪೂರ್ಣಗೊಳ್ಳಲಾರವು. ನಾನಾ ರೀತಿಯ ಅಡಚಣೆಗಳು ಬಂದೊದಗಬಹುದು. ಈ ಅಡಚಣೆಗಳನ್ನು ನಿವಾರಿಸಿಕೊಳ್ಳುವಂತಹ ದಾರಿ ನಿಮಗೆ ತಿಳಿದಿದ್ದರೂ ಕೂಡ ಸದ್ಯಕ್ಕೆ ಏನೂ ಮಾಡಲು ಆಗ್ತಾ ಇಲ್ಲ. ವಿದ್ಯಾರ್ಥಿಗಳು ನಿಮ್ಮ ಭವಿಷ್ಯದ ಬಗ್ಗೆ ಸ್ವಲ್ಪ ಚಿಂತನೆಯನ್ನು ಮಾಡಬೇಕಾಗಿದೆ. ಸ್ನೇಹಿತರು ಅವರಿವರು ಒತ್ತಾಯಪಡಿಸ್ತಾ ಇದ್ದಾರೆ ಅಂತ ನಿಮಗಿಷ್ಟ ಇಲ್ಲದಂತಹ ಕೋರ್ಸನ್ನು, ಉದ್ಯೋಗವನ್ನು ಮಾಡಬೇಡಿ. ನಿಮಗೆ ಖುಷಿ ಕೊಡುವಂತಹ, ನಿಮ್ಮಿಂದ ಸಾಧ್ಯ ಆಗುವಂತಹ ಕೋರ್ಸನ್ನು ಮಾತ್ರ ಮಾಡುವುದು ಒಳಿತು. ಈ ದಿನ ಆರೋಗ್ಯ ಉತ್ತಮವಾಗಿದೆ, ಹಣಕಾಸಿನ ಸ್ಥಿತಿ ಉತ್ತಮವಾಗಿದೆ. ಕಾರ್ಯಾರ್ಥವಾಗಿ ಪ್ರಯಾಣ ಮಾಡಬೇಕಾಗಬಹುದು. ಬ್ಯಾಂಕ್ ವ್ಯವಹಾರದಿಂದ ಶುಭವಾಗುವ, ಲಾಭವಾಗುವ ನಿರೀಕ್ಷೆ ಇದೆ. ವಿದೇಶದಲ್ಲಿರುವಂತಹ ಬಂಧು ಮಿತ್ರರಿಂದ ಶುಭ ವಾರ್ತೆಯನ್ನು ಕೇಳಲಿದ್ದೀರಿ. ಈ ದಿನ ವಿನಾಯಕ ಸ್ವಾಮಿಯ ದೇವಾಲಯಕ್ಕೆ ಭೇಟಿ ಕೊಟ್ಟು ದರ್ಶನವನ್ನು ಪಡೆಯಿರಿ, ನಿಮಗೆ ಶುಭವಾಗುತ್ತೆ. ಸಾಧ್ಯ ಆದರೆ ಸ್ವಲ್ಪ ಬಾಳೆಹಣ್ಣು ಅಥವಾ ಅಕ್ಕಿ ಬೆಲ್ಲ ಯಾವುದಾದರೂ ಒಂದನ್ನು ಹಸುಗಳಿಗೆ ತಿನ್ನಿಸಿ, ನಿಮ್ಮ ಮನೋಕಾಮನೆಗಳು ಈಡೇರುತ್ತವೆ. ಈ ದಿನದ ಅದೃಷ್ಟದ ದಿಕ್ಕು ನಿಮಗೆ ಪೂರ್ವ ದಿಕ್ಕಾಗಿದೆ. ವೃಷಭ ರಾಶಿ. ಬಹಳ ಕಷ್ಟಪಟ್ಟಾದರೂ ಸರಿ ಸುಖದ ಬದುಕನ್ನೇ ಅನುಭವಿಸುತ್ತಾ ಬಂದಿರುವಂಥವರು ವೃಷಭ ರಾಶಿಯವರು. ಇದೇ ರೀತಿಯ ಬದುಕನ್ನೇ ರೂಢಿಸಿಕೊಂಡಿರುವವರು ಸಮಾಜದಲ್ಲಿ ಇಲ್ಲದಿಲ್ಲ. ಆದರೆ ಕೆಲವರದ್ದು ಇನ್ನೂ ಒಂದು ಹಂತದ ಮೇಲ್ಮಟ್ಟದ ಜೀವನ ಕ್ರಮ ಆಗಿದೆ. ತಾನು ಮಾಡಿದ್ದೇ ಸರಿ ಎಂದು ವಾದಿಸುವವರು ನಿಮ್ಮೊಂದಿಗೆ ಇದ್ದಾರೆ. ಇದರಿಂದಲೇ ಕೆಲವೊಮ್ಮೆ ಜಗಳ ಮನಸ್ತಾಪಗಳು ಮರುಕಳಿಸ್ತಾ ಇವೆ. ಏತಿ ಅಂದರೆ ಪ್ರೇತಿ ಅಂತ ವಾದಿಸುವಂತಹ ಮಂದಿಯೊಂದಿಗೆ ಹೊಂದಿಕೊಂಡು ಹೋಗುವುದು ಸ್ವಲ್ಪ ಕಷ್ಟ ಸಾಧ್ಯದ ಕೆಲಸವಾಗಿದೆ. ನಿಮಗೆ ಎಲ್ಲ ರೀತಿಯ ಜಾಣ್ಮೆ ಇದ್ರೂ ಕೂಡ ಇದು ನಿಮ್ಮಿಂದಾಗದ ಕೆಲಸ ಒಮ್ಮೊಮ್ಮೆ ಆಗ್ತಾ ಇದೆ. ಅದು ತಪ್ಪು ಎಂದು ಗೊತ್ತಿದ್ರೂ ಕೂಡ ತಮ್ಮ ಮಂಡು ವಾದವನ್ನು ಬಿಡರು. ಇದರಿಂದ ಮೂರ್ಖನಿಗೆ ಬುದ್ಧಿಯನ್ನು ನೂರ್ಕಾಲ ಪೇಳಿದರೆ ಗೋರ್ಕಲ್ಲ ಮೇಲೆ ಮಳೆ ಸುರಿದಂತೆ ಅನ್ನುವಂತಾಗಿದೆ ನಿಮ್ಮ ಸ್ಥಿತಿ. ಇವರಿಗೆ ಬುದ್ಧಿ ಹೇಳುವ ಪ್ರಯತ್ನವನ್ನು ಈ ದಿನ ನೀವು ಮಾರ್ಪಡಿಸಿಕೊಳ್ಳೋದು ಒಳಿತು. ಈ ದಿನ ನೀವು ಪ್ರಾರಂಭ ಮಾಡುವಂತಹ ಕೆಲಸಗಳು ಪೂರ್ಣ ಫಲವನ್ನು ನೀಡುವ ನಿರೀಕ್ಷೆ ಇದೆ. ಏಕೆಂದರೆ ಸಕಾರಾತ್ಮಕ ಮನೋಭಾವದಿಂದ ಪ್ರಾರಂಭ ಆಗಿರುವಂತಹ ಕಾರ್ಯಗಳು. ಅದರಂತೆ ವ್ಯಾಪಾರ ಉದ್ದಿಮೆಗಳಲ್ಲಿ ಹಣ ಹೂಡಲು ಬಯಸಿದ್ದರೆ ಕೂಡಲೇ ಪ್ರಾರಂಭ ಮಾಡಿ. ಇದರಿಂದ ಭವಿಷ್ಯದಲ್ಲಿ ಉತ್ತಮ ದಿನಗಳನ್ನು ಕಾಣಲಿದ್ದೀರಿ. ವಿದ್ಯಾರ್ಥಿಗಳು ಒತ್ತಡದಲ್ಲಿ ಇರುವಂತಹ ಸಾಧ್ಯತೆ ಇದೆ. ಭವಿಷ್ಯದಲ್ಲಿ ಏನು ಮಾಡಿದರೆ ಉತ್ತಮ ಅನ್ನೋದ್ರ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುವುದು ಇವರಿಂದ ಸಾಧ್ಯ ಆಗ್ತಾ ಇಲ್ಲ. ಈ ದಿನ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಚೆನ್ನಾಗಿದೆ. ದೂರದ ಪ್ರಯಾಣ ಮಾಡುವಂಥವರು ವಾಹನದಲ್ಲಿ ಹೋಗುವಾಗ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗಿದೆ. ಈ ದಿನ ಯಾವುದಾದರೂ ಅಮ್ಮನವರ ದರ್ಶನವನ್ನು ಮಾಡಿ, ಅಂದರೆ ದೇವಿ ದರ್ಶನದಿಂದ ನಿಮ್ಮ ಕಾರ್ಯಗಳು ಫಲ ನೀಡತ್ವೆ. ಈ ದಿನದ ಅದೃಷ್ಟದ ದಿಕ್ಕು ನಿಮಗೆ ಉತ್ತರ ದಿಕ್ಕಾಗಿದೆ. ಮಿಥುನ ರಾಶಿ. ಕಷ್ಟಪಟ್ಟು ಗಳಿಸಿಕೊಂಡಿರುವಂತಹ ಚೂರುಪಾರು ವಿದ್ಯೆಯಿಂದಲೇ ಜೀವನಾಧಾರಕ್ಕೆ ಒಂದು ಉದ್ಯೋಗವನ್ನು ಮಾಡುತ್ತಿರುವಂತಹ ಮಿಥುನ ರಾಶಿಯವರಿಗೆ ನಿಮ್ಮ ಬುದ್ಧಿವಂತಿಕೆಗೆ, ಸ್ಮಾರ್ಟ್ನೆಸ್ಗೆ ಬೇರೆಯದೇ ಉದ್ಯೋಗ ಸಿಗಬೇಕಾಗಿತ್ತು. ಏಕೆಂದರೆ ಅಷ್ಟೊಂದು ಕೌಶಲ್ಯ, ವಿದ್ವತ್ತು ನಿಮಗಿತ್ತು. ಆದರೆ ಇದ್ದುದರಲ್ಲಿಯೇ ಸಂತೃಪ್ತಿಯನ್ನು ಕಾಣುವಂತಹ ಮಿಥುನ ರಾಶಿಯವರು ಎಲ್ಲದಕ್ಕೂ ಅಡ್ಜಸ್ಟ್ ಮಾಡಿಕೊಳ್ಳುವಂತಹ ಸ್ವಭಾವದವರು. ಅಂದರೆ ಯಾವುದೇ ಪರಿಸ್ಥಿತಿಯಲ್ಲೂ ಕೂಡ ಹೊಂದಾಣಿಕೆಯನ್ನು ಮಾಡಿಕೊಳ್ಳುವಂತಹ ಒಂದು ವಿಶೇಷ ಗುಣ ನಿಮ್ಮಲ್ಲಿದೆ. ಗೇಣುದ್ದದ ಹೊಟ್ಟೆಯನ್ನು ತುಂಬಿಸಿಕೊಳ್ಳಲು ಇಷ್ಟೆಲ್ಲ ಮಾಡ್ತಾ ಇದ್ದೀರಿ, ಆದರೆ ಕುಟುಂಬದಲ್ಲಿ ಕೆಲವರಿಗೆ ಅನ್ನದ ಬೆಲೆ ಗೊತ್ತಾಗ್ತಾ ಇಲ್ಲ ಅನ್ನುವಂತಹ ಕಾರಣಕ್ಕೆ ಈ ದಿನ ವೃಥಾ ಮಾತುಕತೆ ನಡೆಯಲಿದೆ, ವಾಗ್ವಾದ ಕೂಡ ನಡೆಯುತ್ತೆ. ಅನ್ನ ಲಕ್ಷ್ಮೀ ಸ್ವರೂಪ ಎಂದು ಗೊತ್ತಿದ್ದರೂ ಕೂಡ ವೃಥಾ ಪೋಲು ಮಾಡುತ್ತಿರುವುದು ಮನೆಗೆ ಶ್ರೇಯಸ್ಸಲ್ಲ. ಇದನ್ನು ತಿಳಿಯದೆ ಮೂರ್ಖರಂತೆ ವರ್ತಿಸ್ತಾ ಇರುವಂಥವರಿಗೆ ಸೂಕ್ತ ಪಾಠವನ್ನು ಹೇಳಬೇಕಾಗಿದೆ. ಮನೆಯಲ್ಲಿ ಸದ್ಯದಲ್ಲಿಯೇ ನಡೆಯುವಂತಹ ಕಾರ್ಯಗಳಿಗೆ ಬಂಧು ಮಿತ್ರರ ಸಹಕಾರ ದೊರೆಯಲಿದೆ. ಅವರನ್ನು ಸ್ವಲ್ಪ ಹುರಿದುಂಬಿಸಿ ನಗು ನಗುತ್ತಲೇ ಮಾತನಾಡಿದರೆ ಎಲ್ಲವೂ ಸರಿ ಹೋಗುತ್ತೆ. ಈ ದಿನ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡಿ. ಉದ್ಯೋಗಸ್ಥರಿಗೆ, ಲೇವಾದೇವಿಗಾರರಿಗೆ ಉತ್ತಮ ಲಾಭ ಆಗತ್ತೆ. ಸ್ತ್ರೀಯರಿಗೆ ನೆಮ್ಮದಿ ಇರಲಿದೆ. ವಿದ್ಯಾರ್ಥಿಗಳಿಗೆ, ಸಂಗಾತಿಗಳಿಗೆ ಹೆಚ್ಚಿನ ಸಂತೋಷ ಸಿಗಲಿದೆ ಈ ದಿನ. ನೀವು ಈ ದಿನ ಶ್ರೀ ಆಂಜನೇಯ ಸ್ವಾಮಿಯವರ ದರ್ಶನವನ್ನು ಮಾಡಿ, ಅದರ ಸ್ತೋತ್ರವನ್ನು ಪಠನೆ ಮಾಡಿ, ನಿಮಗೆ ಒಳ್ಳೆಯದಾಗತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಈ ದಿನ ವಾಯುವ್ಯ ಆಗಿದೆ.
ಕರ್ಕಾಟಕ ರಾಶಿ. ಜೀವನದಲ್ಲಿ ಎಲ್ಲ ರೀತಿಯ ಏಳು ಬೀಳಗಳನ್ನು ಕಂಡವರು, ಸೋಲಿನ ಕಹಿಯನ್ನು ಗೆಲುವಿನ ಸಿಹಿಯನ್ನು ಉಂಡುವಂಥವರು ಕಟಕ ರಾಶಿಯವರು. ವ್ಯಕ್ತಿಯ ಮಾತುಗಳಿಂದ, ಅವರ ನಡೆ ನುಡಿಗಳಿಂದಲೇ ಅವರ ಬಂಡವಾಳವನ್ನು ಬಯಲು ಮಾಡಿ ಬಿಡುವಷ್ಟು ಅನುಭವ ಕಟಕ ರಾಶಿಯವರಲ್ಲಿದೆ. ಆದ್ದರಿಂದಲೇ ಇವರನ್ನು ಯಾಮಾರಿಸುವುದು ಸ್ವಲ್ಪ ಕಷ್ಟದ ಕೆಲಸ. ಪಕ್ವತೆಯುಳ್ಳ ಪರಿಪೂರ್ಣ ವ್ಯಕ್ತಿತ್ವ ಇವರದ್ದಾಗಿದೆ. ಇಂತಹ ಅನುಭವಗಳಿಂದಲೇ ನಿಮ್ಮ ಕುಟುಂಬ, ನಿಮ್ಮ ಸಮಾಜದ ವ್ಯಾಪ್ತಿಯಲ್ಲಿ ನೀವು ಒಬ್ಬರು ಗಣ್ಯರೆಂಬಂತಹ ಪದವಿ ನಿಮಗೆ ದೊರೆತಿದೆ. ನಿಮ್ಮ ಅಜಾಗರೂಕತೆಯಿಂದ ಈ ದಿನ ನಿಮ್ಮ ಅಮೂಲ್ಯ ಧನ, ಶ್ರಮ, ಸಮಯ ವ್ಯರ್ಥವಾಗುವಂತಹ ಸಂಭವ ಇದೆ. ಆದ್ದರಿಂದ ನಿಮ್ಮ ಅಂತಸ್ತಿಗೆ ಧಕ್ಕೆಯಾಗುವಂತಹ ಕಾರ್ಯಗಳನ್ನಾಗಲಿ, ಅದನ್ನು ಘಾಳಿಸಿಗೊಳಿಸುವಂತಹ ಬಂಧು ಮಿತ್ರರನ್ನಾಗಲಿ ಹತ್ತಿರಕ್ಕೆ ಬಿಟ್ಟುಕೊಳ್ಬಾರ್ದು. ಈ ದಿನ ಕೈಗೊಳ್ಳುವಂತಹ ಹಲವು ಕಾರ್ಯಗಳಲ್ಲಿ ಜಯ ಅಪಜಯಗಳು ಉಂಟಾದರೂ ಕೂಡ ಫಲಿತಾಂಶದ ಬಗ್ಗೆ ಚಿಂತೆ ಮಾಡಬೇಡಿ. ಬದಲಿಗೆ ಪರಿಣಾಮ ಅದರ ಬಗ್ಗೆ ವಿಚಾರವನ್ನು ಮಾಡಿ. ಗೆಲುವಿನ ಅಮಲನ್ನು ತಲೆಗೆ ಏರಲು ಬಿಡಬೇಡಿ, ಹಾಗೆಯೇ ಸೋಲಿನ ಬಮಲನ್ನು ಹೃದಯಕ್ಕೆ ಇಳಿಯಲು ಬಿಡಬೇಡಿ. ಸಮಸ್ಥಿತಿಯಲ್ಲಿರುವಂತಹ ಅಗತ್ಯತೆ ಕಂಡುಬರ್ತಾ ಇದೆ. ಮಾಡುವಂತಹ ವ್ಯಾಪಾರದಲ್ಲಿ ಈ ದಿನ ಲಾಭದ ಅಂಶ ಹೆಚ್ಚಾಗಿರುತ್ತೆ. ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡುವಂಥವರಿಗೆ, ಬ್ರೋಕರ್ಸ್ಗಳಿಗೆ ಒಳ್ಳೆಯ ಕಾಲ. ನಿಷ್ಠೆಯಿಂದ ಕಾರ್ಯ ಮಾಡಿದಲ್ಲಿ ಜಯಲಕ್ಷ್ಮಿ, ಧನಲಕ್ಷ್ಮಿ ಒಲಿಯುವುದರಲ್ಲಿ ಸಂಶಯ ಇಲ್ಲ. ಮಹಿಳೆಯರಿಗೆ, ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ಸಂತೋಷದಿಂದ ಇರುವಂತಹ ದಿನ ಇದಾಗಿದೆ. ಸದಾ ಭಗವಂತನ ಸ್ಮರಣೆಯನ್ನು ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ಈ ದಿನದ ಅದೃಷ್ಟದ ದಿಕ್ಕು ಈಶಾನ್ಯ ದಿಕ್ಕು ನಿಮಗೆ. ಸಿಂಹರಾಶಿ. ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು ಅನ್ನುವಂತೆ ತೂಕ ಮಾಡಿ ಮಾತನಾಡುವಂತಹ ಸ್ವಭಾವದವರು ಸಿಂಹರಾಶಿಯವರು. ಎಷ್ಟು ಬೇಕೋ ಅಷ್ಟೇ ಮಾತು, ಕೇಳಿದ್ದಕ್ಕಷ್ಟೇ ಉತ್ತರ ನೀಡುವಂತಹ ಮಂದಿ ಇವರು. ಇದಕ್ಕೆ ವಿರುದ್ಧವಾಗಿ ಏನು ಕೇಳದಿದ್ರೂ ಕೂಡ ಎಲ್ಲವನ್ನ ಬಡಬಡನೆ ಹೇಳುತ್ತಿರುವ ಸಂಗಾತಿಯೋ ಸ್ನೇಹಿತರೋ ಗಂಟು ಬಿದ್ದಿರುವಂತಹ ಸಾಧ್ಯತೆ ಇದೆ. ನಿಮ್ಮ ಈ ನಾಜೂಕಾದ ಮಾತುಗಳಿಂದ ಕಿರಿಕಿರಿಯಾಗುವಂತಹ ಸಾಧ್ಯತೆ ಈ ದಿನ ಜಾಸ್ತಿ ಇದೆ. ನೀವು ಆಡುವ ಮಾತು ಈ ದಿನ ಅತಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಇದು ಕೆಲವರ ಭವಿಷ್ಯವನ್ನು ನಿರ್ಧರಿಸುವಂತಾದರೂ ಎಚ್ಚರಿಕೆಯಿಂದ ಮಾತನಾಡಬೇಕಾಗಿದೆ. ಶುಭ ಕಾರ್ಯದ ನಿಮಿತ್ತ ದೂರದ ಪ್ರಯಾಣ ಮಾಡುವಂತಹ ಸಂಭವ ಇದೆ. ನಿಮ್ಮ ಇಷ್ಟ ದೇವರನ್ನು ಸ್ಮರಿಸುತ್ತಾ ಪ್ರಯಾಣವನ್ನು ಆರಂಭ ಮಾಡಿ, ಒಳ್ಳೆಯ ಫಲಿತಾಂಶ ಬರಲಿದೆ. ನೀವು ತೀರಾ ನಂಬಿರುವಂತಹ ಬಂಧುಗಳಿಂದಲೋ ಮಿತ್ರರಿಂದಲೋ ಕುಟುಂಬದ ಸದಸ್ಯರಿಂದಲೋ ಬೇಸರದ ನುಡಿಗಳನ್ನು, ನಿಮ್ಮ ಗೌರವಕ್ಕೆ ಕಳಂಕ ತರುವಂತಹ ಮಾತುಗಳನ್ನು ಈ ದಿನ ಕೇಳಬೇಕಾಗಬಹುದು. ಆದರೆ ಮೌನದಿಂದಿರಿ, ಅದರ ಬಗ್ಗೆ ಚಿಂತೆಯನ್ನು ಮಾಡಬೇಡಿ. ಈ ದಿನ ಆರೋಗ್ಯ ಉತ್ತಮವಾಗಿರುತ್ತೆ, ಹಣಕಾಸಿನ ಸ್ಥಿತಿ ಚೆನ್ನಾಗಿದೆ. ಮಕ್ಕಳ ಮನರಂಜನೆ, ಆಟ ಪಾಠಗಳಿಗಾಗಿ ಹಣ ವ್ಯಯ ಆಗಬಹುದು. ವಾಹನ ಓಡಿಸುವಾಗ ಈ ದಿನ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ರೈತರಿಗೆ, ವ್ಯಾಪಾರಸ್ಥರು ಆರಾಮವಾಗಿರ್ತೀರಿ. ಯಾವುದೇ ಗುರುತರವಾದಂತಹ ಕೆಲಸಗಳಾಗಲಿ ಚಿಂತೆಗಳಾಗಲಿ ನಿಮ್ಮನ್ನು ಪೀಡಿಸಲ್ಲ. ದಾಂಪತ್ಯ ಜೀವನ ಚೆನ್ನಾಗಿದೆ, ಸ್ತ್ರೀ ಸೌಖ್ಯ ಇದೆ. ಹೋಟೆಲ್ ಉದ್ದಿಮೆದಾರರಿಗೆ, ಬೇಕರಿ, ಕಾಂಡಿಮೆಂಟ್, ಸ್ವೀಟ್ ಸ್ಟಾಲ್ ಇಟ್ಟಿರುವಂಥವ್ರಿಗೆ, ಮೆಸ್ ನಡೆಸ್ತಾ ಇರುವಂಥವ್ರಿಗೆ, PG ನಡೆಸ್ತಾ ಇರುವಂಥವ್ರು ಕೂಡ ಲಾಭದಾಯಕ ದಿನ ಇದಾಗಿದೆ. ಯಾವುದೇ ಸಮಸ್ಯೆಗಳಿರಲ್ಲ. ವಿದ್ಯಾರ್ಥಿಗಳು ಹೊರಗೆ ಆಟ ಆಡಲು ಹೋಗುವಂತಹ ಸಂದರ್ಭ, ಸ್ನೇಹಿತರೊಂದಿಗೆ ತಿರುಗಾಟ ಮಾಡುವಂತಹ ಸಂದರ್ಭದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದಿರಿ. ಈ ದಿನ ಶ್ರೀ ವಿನಾಯಕ ಸ್ವಾಮಿಯ ದರ್ಶನವನ್ನು ಮಾಡಿ ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿದೆ ಈ ದಿನ.
ಕನ್ಯಾ ರಾಶಿ. ಪ್ರತ್ಯೇಕ ಸುಖವಲ್ಪದದು ಗಳಿಗೆ ತೋರ್ಕೆಯದು ಆತ್ಮವಿಸ್ತಾರವಾಗಿಪುದೇ ನಿತ್ಯ ಸುಖ. ವ್ಯಕ್ತಿ ಜೀವನದ ಸೊಂಪು ಸಮಷ್ಟಿ ಜೀವನದಿ ಒಟ್ಟು ಬಾಳುವುದ ಕಲಿಯೋ ಮಂಕುತಿಮ್ಮ. ಅಂದರೆ ತಾನೊಬ್ಬನೇ ಸುಖವಾಗಿರಬೇಕೆಂದು ಬಯಸುವುದು ಬಹು ಸಣ್ಣದಾದಂತಹ ವಿಚಾರ, ಒಂದು ಗಳಿಗೆಯ ತೋರಿಕೆಯದಷ್ಟೇ. ನಮಗೆ ನಿತ್ಯ ಸುಖ ಬೇಕೆನಿಸಿದರೆ ನಮ್ಮ ಆತ್ಮ ವಿಸ್ತಾರವಾಗಬೇಕು. ಒಬ್ಬ ಮನುಷ್ಯನ ಜೀವನದ ಸೊಗಸು ಎಲ್ಲರ ಜೀವನದಿಂದ. ಆದ್ದರಿಂದ ಸೇರಿ ಬಾಳುವುದನ್ನು ಕಲಿ ಎಂದಿದ್ದಾರೆ ಡಿ.ವಿ. ಗುಂಡಪ್ಪನವರು. ಅದರಂತೆ ಕನ್ಯಾ ರಾಶಿಯವರು ಆತ್ಮಸುಖಕ್ಕಾಗಿ ಈಗಿರುವಂತಹ ಹಂತದಿಂದ ಮತ್ತೊಂದು ಹಂತಕ್ಕೆ ಹೋಗುವಂತಹ ತಯಾರಿಯಲ್ಲಿದ್ದಾರೆ. They are planning to reach the next level of achievement. ಎಲ್ಲರೊಂದಿಗೆ ಕಲೆತು ಬಾಳುವುದರಿಂದ ಉತ್ತಮ ಭವಿಷ್ಯ ಇದೆ ಎಂಬಂತಹ ಸತ್ಯವನ್ನು ಬಲ್ಲರು. ಆದರೆ ನೀವಾಡುವ ಮಾತಿನಿಂದ ಸಂಬಂಧಗಳು ಅರಳತ್ವೆ. ನಿಮ್ಮ ಮಾತೇ ಸಂಬಂಧಗಳು ಹಳಸಾಗಲು ಕಾರಣ ಆಗಬಹುದು. ಆದ್ದರಿಂದ ಈ ದಿನ ಈ ಸೂಕ್ಷ್ಮವನ್ನು ಅರಿತು ಮಾತನಾಡುವುದು ಒಳಿತು. ಎಲೆಕ್ಟ್ರಾನಿಕ್ ಉಪಕರಣಗಳನ್ನು ಖರೀದಿ ಮಾಡುವಂತಹ ಸಂದರ್ಭ ಇದೆ. ಮನೆಯಲ್ಲಿ ನಡೆಯುವಂತಹ ಶುಭ ಕಾರ್ಯಗಳ ಬಗ್ಗೆ ಗುರು ಹಿರಿಯರೊಂದಿಗೆ ಚರ್ಚಿಸಬೇಕಾಗಿದೆ. ಇದರಿಂದ ಅಂತಹ ಕಾರ್ಯಗಳಿಗೆ ಎಲ್ಲರ ಒಮ್ಮತದ ಸಹಕಾರ ಬೇಕಾಗಿದೆ. ಹಿರಿಯರ ಆರೋಗ್ಯದ ಕಡೆ ಗಮನ ಕೊಡಿ. ಸ್ತ್ರೀಯರಿಗೆ ಈ ದಿನ ಬರಬಹುದಾದಂತಹ ಕೋಪವನ್ನು ಸ್ವಲ್ಪ ಕಂಟ್ರೋಲ್ ಮಾಡಿಕೊಳ್ಬೇಕಾಗಿದೆ. ಪಿತ್ರಾರ್ಜಿತ ಆಸ್ತಿ ಬಗೆಗಿನ ವಿವಾದಗಳು ಇನ್ನೂ ಪರಿಹಾರ ಕಾಣದಿದ್ದಲ್ಲಿ ಹಿರಿಯರ ಮಧ್ಯಸ್ಥಿಕೆಯಿಂದ ಒಂದು ಹಂತಕ್ಕೆ ಬಂದು ನಿಲ್ಲುವಂತಹ ಸಂಭವ ಇದೆ. ಕೋರ್ಟು ಕಚೇರಿ ಕೆಲಸಗಳು ನಿರೀಕ್ಷಿಸಿದ ಫಲವನ್ನು ನೀಡಲಾರವು. ವಿದ್ಯಾರ್ಥಿಗಳಿಗೆ, ಸಂಗಾತಿಗಳಿಗೆ, ವ್ಯಾಪಾರಸ್ಥರಿಗೆ, ಅವಿವಾಹಿತರಿಗೆ ಸ್ವಲ್ಪ ಮಾನಸಿಕ ಒತ್ತಡ, ಕಿರಿಕಿರಿ ಆಗುವಂತಹ ಸಂಭವ ಇದೆ. ಇದರ ಪರಿಹಾರಾರ್ಥವಾಗಿ ಶ್ರೀ ಆಂಜನೇಯ ಸ್ವಾಮಿಯವರ ಸ್ತೋತ್ರವನ್ನು ಪಠಿಸಿ, ನಿಮಗೆ ಒಳ್ಳೆಯದಾಗುತ್ತೆ. ಈ ದಿನದ ಅದೃಷ್ಟದ ದಿಕ್ಕು ನಿಮಗೆ ಉತ್ತರ ದಿಕ್ಕು. ತುಲಾರಾಶಿ. ತುಲಾರಾಶಿಯವರ ವಯಸ್ಸು, ಅನುಭವ, ಅಂತಸ್ತು ಇವುಗಳಿಗೆ ತಕ್ಕಂತೆ ಸನ್ನಡತೆಯು, ಉದಾರ ಗುಣವೂ, ದೊಡ್ಡಸ್ತಿಕೆಯು, ವಿಶಾಲ ಮನೋಭಾವವೂ ಇರುತ್ತೆ. ಜೀವನದಲ್ಲಿ ಹಲವು ಬಾರಿ ಸೋತರೂ ಕೂಡ ಇವರು ಕಡೆಯಲ್ಲಿ ವಿಜಯವನ್ನು ಸಾಧಿಸುವಂಥವರು. ಸತತ ಪ್ರಯತ್ನದಿಂದಲೇ ಜಯ ಎಂಬುದನ್ನು ಇವರು ಅಕ್ಷರಶಃ ಪಾಲಿಸುವರು. ಇವರ ಈ ಆದರ್ಶವನ್ನೇ ಈ ದಿನ ಕಿರಿಯರು ಅನುಕರಿಸಬೇಕಾಗಿದೆ. ಆದರೆ ಈಗಿನ ಕಿರಿಯರ ಆದರ್ಶ ಗುರಿಗಳೇ ಬೇರೆ ರೀತಿಯಲ್ಲಿದೆ. ಅವರು ಕಷ್ಟಪಡುವ ಸ್ವಭಾವದವರಲ್ಲ. ಎಲ್ಲವೂ ಇನ್ಸ್ಟೆಂಟ್ ಆಗಿಯೇ ಸಿಗಬೇಕು. ಕಾಯುವಷ್ಟು ತಾಳ್ಮೆ, ವ್ಯವಧಾನ ಈಗಿನ ವಿದ್ಯಾರ್ಥಿಗಳಿಗೆ ಇಲ್ಲ. ಹೋಟೆಲ್ಗೆ ಕಾಲಿಡ್ತಾ ಇದ್ದಾಗೆ ಇವರು ಇಷ್ಟಪಡುವಂತಹ ತಿಂಡಿ ಎದುರಿಗೆ ಬಂದು ಬಿಡಬೇಕು. ಎಲ್ಲವೂ ಫಟಾಫಟ್ ಆಗಬೇಕು. ಆದ್ದರಿಂದ ಈಗಿನವರ ಆಯಸ್ಸು, ಆರೋಗ್ಯ, ಶಕ್ತಿ, ಯುಕ್ತಿ, ಅನುಭವಗಳು ಹಿಂದಿನ ತಲೆಮಾರಿನಲ್ಲಿ ಅವರಲ್ಲಿ ಇರುವಂತೆ ಇರದು. ಆದ್ದರಿಂದ ಸುಮ್ಮನೆ ಕೂರದೆ ಪದೇ ಪದೇ ಇವರಿಗೆ ಬೋಧನೆಯನ್ನು ಮಾಡ್ತಾ ಇರಬೇಕಾಗತ್ತೆ. ಆರೋಗ್ಯ ಚೆನ್ನಾಗಿದೆ ಈ ದಿನ. ವಾಹನಗಳಿಂದ ನಿಮಗೆ ಒಳ್ಳೆಯ ವಾರ್ತೆ ಬರುತ್ತೆ. ಮನೆಯಲ್ಲಿ ಶುಭ ಕಾರ್ಯಗಳು ನಡೀತಾ ಇದೆ, ಧನಲಾಭ ಇದೆ. ಹಾಗೆ ಹೊಸ ವಸ್ತ್ರ ಖರೀದಿ ಆಗುವಂತಹ ಸಂದರ್ಭ ಇದೆ. ಸ್ತ್ರೀ ಸೌಖ್ಯ ಇದೆ. ದಾನ ಧರ್ಮ ಮಾಡ್ತಾ ಇರಿ. ನಿಮಗೆ ಭಗವಂತ ಎಲ್ಲವೂ ಕೊಟ್ಟಿದ್ದಾನೆ ಈ ದಿನ. ಆದ್ದರಿಂದ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಇರಿ. ಜೊತೆಗೆ ಈ ದಿನ ಹಸುವಿಗೆ ಒಂದು ಬೊಗಸೆ ಅಕ್ಕಿಯನ್ನು, ಒಂದು ಸ್ವಲ್ಪ ಬೆಲ್ಲವನ್ನು ಅದರ ಜೊತೆ ಸೇರಿಸಿ ತಿನ್ನಿಸಿ, ನಿಮಗೆ ಒಳ್ಳೆಯದಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಈಶಾನ್ಯ ದಿಕ್ಕಾಗಿದೆ ಈ ದಿನ.
ವೃಶ್ಚಿಕ ರಾಶಿ. ಸದಾ ಉತ್ತಮವಾದ ಕೆಲಸಗಳನ್ನೇ ಮಾಡುವಂತಹ ಸ್ವಭಾವವಿರುವ ವೃಶ್ಚಿಕ ರಾಶಿಯವರು ನಿಷ್ಠೆಯಿಂದ ಕೆಲಸ ಮಾಡುವುದಕ್ಕಾಗಿಯೇ ಇವರಿಗೆ ಗೌರವ ಮನ್ನಣೆ ದೊರೀತಾ ಇದೆ. ಅಧಿಕಾರ ಬದಲಾವಣೆಯಿಂದ ಬಡ್ತಿಯ ಯೋಗ ಇದೆ. ಮೇಲಧಿಕಾರಿಗಳಿಂದ ಪ್ರಶಂಸೆಗೆ ಒಳಗಾಗಲಿದ್ದೀರಿ. ಬ್ಯಾಂಕಿಂಗ್ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂಥವರಿಗೆ ಉತ್ತಮ ದಿನಗಳು ಬರಲಿವೆ. ಸಗಟು ವ್ಯಾಪಾರಿಗಳಿಗೆ ಲಾಭದಾಯಕವಾದಂತಹ ದಿನ ಇದು. ಕೃಷಿಕರು ಹೊಸ ಪದ್ಧತಿಯ ಅನುಷ್ಠಾನದಿಂದ ಉತ್ತಮ ಬೆಳೆ ಬರುವ ಸಾಧ್ಯತೆ ಇದೆ. ಇದರಿಂದ ಲಾಭಾಂಶ ಜಾಸ್ತಿ ಇರುತ್ತೆ. ಹಿರಿಯರ ಅನಾರೋಗ್ಯ ನಿಮಿತ್ತ ಹಣ ವ್ಯಯವಾಗುವ ಸಂಭವ ಇದೆ. ಸ್ಥಿರಾಸ್ತಿ ಖರೀದಿ ಯೋಗ ಇದೆ. ಗೃಹ ನಿರ್ಮಾಣ, ಫ್ಲಾಟ್ ಖರೀದಿ, ಸೈಟು ಖರೀದಿ ಮಾಡುವಂತಹ ಯೋಗ ಕೂಡ ಇದೆ. ಆದರೆ ಸಕಾರಾತ್ಮಕವಾಗಿ ಯಾವ ರೀತಿ ಕಾರ್ಯಪ್ರವೃತ್ತರಾಗ್ತಿರೋ ಅದರ ಆಧಾರದ ಮೇಲೆ ಈ ದಿನದ ಫಲಾಫಲ ನಿಮ್ಮದಾಗಲಿದೆ. ಮನೆಯಲ್ಲಿ ವಿವಾಹ, ಉಪನಯನ ಇತ್ಯಾದಿ ಶುಭ ಕಾರ್ಯಗಳು ನಡೆಯುವಂತಹ ಸಾಧ್ಯತೆ ಇದೆ. ಮನೆಯಲ್ಲಿ ಹೆಚ್ಚು ಹೆಚ್ಚು ಧಾರ್ಮಿಕ ಕಾರ್ಯಗಳನ್ನು ಮಾಡ್ತಾ ಇರಿ. ನಿಮ್ಮ ಕೆಲಸಗಳಿಗೆ ಶುಭಪ್ರದವಾದಂತಹ ಫಲಿತಾಂಶ ಬರುತ್ತೆ. ಈ ದಿನ ನೀವು ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನವನ್ನು ಮಾಡಿ, ನಿಮಗೆ ಶುಭವಾಗುತ್ತೆ. ಅಲ್ಲದೆ ನಿಮ್ಮ ಅದೃಷ್ಟದ ದಿಕ್ಕು ಈ ದಿನ ಈಶಾನ್ಯ ದಿಕ್ಕಾಗಿದೆ. ಧನಸ್ಸು. ನೀವಾಡುವ ಪ್ರತಿಯೊಂದು ಮಾತಿನಲ್ಲಿಯೂ ಗೂಢಾರ್ಥಗಳು ತುಂಬಿವೆ. ಅವುಗಳನ್ನು ಕೆಲವೇ ಮಂದಿ ಅರ್ಥೈಸಿಕೊಳ್ಳಬಲ್ಲರು. ನಿಮ್ಮ ಮಾತನ್ನು ಸರಿಯಾಗಿ ಗ್ರಹಿಸುವಂತಹ, ನಿಮ್ಮ ಮಾತಿಗೆ ನಾನಾರ್ಥಗಳನ್ನು ಕಲ್ಪಿಸದ, ನಿಮ್ಮ ಮಾತಿಗೆ ಗೌರವ ನೀಡುವ ವ್ಯಕ್ತಿಗಳೊಂದಿಗೆ ಮಾತ್ರ ವ್ಯವಹಾರವನ್ನು ಮಾಡಿ. ಇಲ್ಲದಿದ್ದರೆ ನಿಮ್ಮ ಶ್ರಮ ಮತ್ತೊಮ್ಮೆ ವ್ಯರ್ಥವಾಗುತ್ತೆ. ಹಿಡಿದ ಕಾರ್ಯವನ್ನು ಪಟ್ಟು ಬಿಡದೆ ಸಾಧಿಸುವಂತಹ ಎದೆಗಾರಿಕೆ ನಿಮ್ಮಲ್ಲಿದೆ, ಬುದ್ಧಿವಂತಿಕೆ ಇದೆ. ಸಾಲದಕ್ಕೆ ಲೇಟೆಸ್ಟ್ ಟೆಕ್ನಾಲಜಿ ಕೂಡ ಗೊತ್ತಿದೆ. ಇದರಿಂದ ಕಾರ್ಯಗಳನ್ನು ಚಿಟಿಕೆ ಹೊಡೆಯುವುದರಲ್ಲಿ ಮುಗಿಸ್ತೀರಿ. ಆದರೆ ಅರ್ಧಕ್ಕೆ ಒಂದು ವೇಳೆ ಆ ಕೆಲಸ ನಿಂತರೆ ಅಲ್ಲಿಗೆ ನಿಲ್ಲಿಸುವಂತಹ ಸ್ವಭಾವ ಇದೆ. ಈ ಸ್ವಭಾವವನ್ನೇ ನಿಮ್ಮ ಬಂಧು ಮಿತ್ರರು ಟೀಕಿಸುವಂತಹ ಸಾಧ್ಯತೆ ಕೂಡ ಇದೆ. ಆದ್ದರಿಂದ ಮನೆಯಲ್ಲಿ ಬಾಕಿ ಇರುವಂತಹ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿ ಮುಗಿಸ್ಬಿಡಿ. ಕೆಲಸ ಮಾಡಲಾರದೆ ಸ್ವಭಾವಕ್ಕೆ ಏನಾದರೊಂದು ಸಬೂಬು ಹೇಳುವಂತಹ ಸಾಧ್ಯತೆ ಕೂಡ ಇದೆ. ಆದರೆ ಈ ದಿನ ನಿಮ್ಮ ರಾಶಿ ಫಲದಂತೆ ಮಿಶ್ರ ಫಲದ ಯೋಗ ನಿಮಗಿದೆ. ಫಲಾಫಲಗಳು ನೀವು ನಿರೀಕ್ಷಿಸಿದಂತೆ ಈ ದಿನ ಆಗೋದಿಲ್ಲ. ಆರೋಗ್ಯ ಚೆನ್ನಾಗಿದ್ದರೆ ಹಣಕಾಸಿನ ಸ್ಥಿತಿ ಅಷ್ಟೊಂದು ಉತ್ತಮವಾಗಿರಲ್ಲ. ಪ್ರೇಮಿಗಳಿಗೂ ಕೂಡ ಈ ದಿನ ಅಷ್ಟೊಂದು ಹೇಳಿಕೊಳ್ಳುವಂತಹ ದಿನ ಅಲ್ಲ. ಆದ್ದರಿಂದ ನಿಮ್ಮ ಇಷ್ಟಾರ್ಥಗಳು ಕೈಗೂಡಲಿಕ್ಕಾಗಿ ಭಗವಂತನ ಸ್ಮರಣೆಯನ್ನು ಮಾಡ್ತಾ ಇರಿ, ನಿಮಗೆ ಶುಭವಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಈ ದಿನ ಪೂರ್ವ ದಿಕ್ಕಾಗಿದೆ. ನಿಮ್ಮ ಮೊದಲ ಪ್ರಯಾಣವನ್ನು ಪೂರ್ವ ದಿಕ್ಕಿನೆಡೆಗೆ ಪ್ರಾರಂಭ ಮಾಡಿ, ನಿಮಗೆ ಒಳ್ಳೆಯದಾಗುತ್ತೆ. ಮಕರ ರಾಶಿ. ಎಲ್ಲ ವಿಷಯದಲ್ಲೂ ಒಂದೊಂದು ಸ್ಟ್ಯಾಂಡರ್ಡನ್ನು ಸೆಟ್ ಮಾಡಿರುವಂತಹ ಸ್ವಭಾವದವರಿವರು. ಊಟ ಮಾಡಿದರೂ ಕೂಡ ಸತ್ವವಿರುವ ಆಹಾರವೇ ಬೇಕು. ಉಡುಗೆ ತೊಟ್ಟರೆ ಅದು ಆಕರ್ಷಕವಾಗಿಯೇ ಇರಬೇಕು. ಓಡಾಡಲು ಅನುಕೂಲಕರವಾದಂತಹ ವಾಹನ ವ್ಯವಸ್ಥೆಯೇ ಆಗಬೇಕು. ಗೆಳೆಯರೆಂದು ಉತ್ತಮರನ್ನು ಸಜ್ಜನರನ್ನು ಆಯ್ಕೆ ಮಾಡಿಕೊಳ್ತಾರೆ. ಆದರೆ ಇವರು ಆಯ್ಕೆ ಮಾಡಿದಂತಹ ಗೆಳೆಯರೆಲ್ಲರೂ ಉತ್ತಮರಲ್ಲ. ಆದರೆ ಮಕರ ರಾಶಿಯವರಿಗೆ ಬೇರೆ ದಾರಿಯೇ ಇಲ್ಲ. ಅವರೊಂದಿಗೆ ಇರಬೇಕಾದಂತಹ ಅನಿವಾರ್ಯತೆ. ಇಂತಹ ಸ್ನೇಹಿತರಿಂದಲೇ ಸಹಾಯ ಮಾಡಬೇಕಾಗಬಹುದು. ನಿಮ್ಮ ತನು ಮನ ಧನಗಳನ್ನು ಅವರಿಗಾಗಿ ನೀಡಬೇಕಾಗಬಹುದು. ಹಣ ಸಹಾಯವನ್ನೇ ಮಾಡಬೇಕಾಗಿ ಬಂದರೂ ಕೂಡ ನೀವು ಮರಳಿ ಪಡೆಯದೆ ಪಡೆಯಬಹುದೇ ಎಂಬುದನ್ನು ಯೋಚಿಸಿ ವಾಪಸ್ ಮಾಡುವಂತಹ ಸಾಮರ್ಥ್ಯ ಇದೆಯೇ ಎಂದು ನೋಡಿಕೊಂಡು ಸಹಾಯ ಮಾಡಿ. ಯಾಮಾರಿದರೆ ಗಂಟು ಇಲ್ಲ, ನಂಟು ಉಳಿಯಲ್ಲ. ಹೊಸ ಹೊಸ ಯೋಜನೆಗಳ ಅನುಷ್ಠಾನ ಮಾಡಲು ಈಗ ಸಕಾಲ ಆಗಿದೆ. ಪ್ರೇಮಿಗಳಿಗೆ ಒಳ್ಳೆಯ ದಿನ ಆಗಿದೆ, ಆನಂದವಾಗಿರುವಂತಹ ದಿನ. ಸ್ತ್ರೀಯರಿಗೆ ಮನೆಯ ಕೆಲಸದ ಒತ್ತಡದಿಂದ ಕಿರಿಕಿರಿ ಆಗಬಹುದು. ಸರ್ಕಾರಿ ಕೆಲಸಗಳಲ್ಲಿ ಜಯ ಪ್ರಾಪ್ತಿಯಾಗುತ್ತೆ. ದೂರದ ಊರಿನಿಂದ ಶುಭವಾರ್ತೆ ಬರುವಂತಹ ಸಾಧ್ಯತೆ ಇದೆ. ಸತ್ಕರ್ಮಗಳಿಂದ ಮನಸ್ಸಿಗೆ ನೆಮ್ಮದಿ ದೊರೀತಾ ಇದೆ. ಕುಲದೇವತಾ ಆರಾಧನೆಯಿಂದ ಶುಭ ಫಲವನ್ನು ನಿರೀಕ್ಷಿಸಬಹುದು. ನಿಮಗೆ ಅದೃಷ್ಟದ ದಿಕ್ಕು ಈ ದಿನ ಪೂರ್ವ ದಿಕ್ಕಾಗಿದೆ. ಕುಂಭರಾಶಿ. ಚಿಕ್ಕ ವಯಸ್ಸಿನಿಂದಲೂ ವಯೋಧಿಕವಾದ ನಂತರವೂ ಕೂಡ ಸ್ವತಂತ್ರವಾಗಿ ಸ್ವಂತವಾಗಿ ಸಂಪಾದಿಸುವಂತಹ ಅಭಿಪ್ರಾಯವುಳ್ಳವರು ಆಗಿರ್ತಾರೆ. ಹಾಗೆಯೇ ಯಾವುದಾದರೊಂದು ಕೆಲಸವನ್ನು ಸ್ವತಂತ್ರವಾಗಿ ಸ್ವಂತವಾಗಿ ಮಾಡ್ತಾ ಇದ್ದಾರೆ. ದೈಹಿಕ ಶ್ರಮವನ್ನು ಹೆಚ್ಚಾಗಿ ಸಹಿಸರು. ಆದರೆ ಬುದ್ಧಿ ಚಾತುರ್ಯತೆಯಿಂದಲೇ ಹಣ ಗಳಿಸುವಂತಹ ಸ್ವಭಾವದವರು ಕುಂಭರಾಶಿಯವರು. ಇವರ ಕೈ ಒಡಕು. ಎಷ್ಟು ದುಡಿದು ಸಂಪಾದನೆ ಮಾಡಿದರೂ ಕೂಡ ಕೈಯಲ್ಲಿ ಹಣ ನಿಲ್ಲದು. ಸಾಲ ಮಾಡುವ ಪ್ರವೃತ್ತಿ ಇವರಲ್ಲಿ ಹೆಚ್ಚಾಗಿರುತ್ತೆ. ಸಾಲಗಾರರು ಬಾಧೆ ಪಡಿಸಿದರೂ ಕೂಡ ಇವರಿಗೆ ಅಚ್ಚರಿ ಇಲ್ಲ. ಆದ್ದರಿಂದ ಈ ದಿನ ನಿಮ್ಮ ಸಾಮರ್ಥ್ಯಕ್ಕೆ ಮೀರಿದ ಯೋಜನೆ ಆಗಬಹುದು, ಕೈ ಮೀರಿದ ಯೋಜನೆ ಬರಬಹುದು. ಇದು ನಿಮಗೆ ಮತ್ತಷ್ಟು ಸಂಕಟಗಳನ್ನು ತರುವಂತಹ ನಿರೀಕ್ಷೆ ಇದೆ. ಆದ್ದರಿಂದ ಪ್ರಾಕ್ಟಿಕಲ್ಲಿ ಆಗಿರುವಂತಹ, ವರ್ಕಬಲ್ ಆಗಿರುವಂತಹ ಕಾರ್ಯಗಳನ್ನು ಮಾತ್ರ ಮಾಡುವಂತಹ ಯೋಚನೆ ಮಾಡಿ. ಹಾಗಾಗಿ ನೀವು ಏನು ಯೋಜನೆ ಹಾಕಿದ್ದೀರೋ, ಯೋಚನೆಯನ್ನು ಮಾಡಿದ್ದೀರೋ ಅದನ್ನು ಪುನರಾವರ್ತನೆ ಮಾಡಬೇಡಿ. ಮತ್ತೊಮ್ಮೆ ಅದನ್ನು ಪರಿಶೀಲನೆ ಮಾಡಿ ಕಾರ್ಯಗತಗೊಳಿಸಲಿಕ್ಕಾಗಿ ಹಲವು ಯೋಜನೆಗಳನ್ನು ಹಾಕಿಕೊಳ್ಳಬೇಕಾಗುತ್ತೆ. ವಿದ್ಯಾರ್ಥಿಗಳಿಗೆ ಸಿಹಿ ಸುದ್ದಿ ಬರಲಿದೆ. ಪ್ರೇಮಿಗಳಿಗೂ ಅಷ್ಟೇ ಒಳ್ಳೆಯ ಸುದ್ದಿಯನ್ನು ಕೇಳ್ತೀರಿ. ಮನೆಯಲ್ಲಿ ಶಾಂತಿಯ ವಾತಾವರಣ ಇರುತ್ತೆ. ಸ್ತ್ರೀ ಸೌಖ್ಯ ಇದೆ. ಒಟ್ಟಿನಲ್ಲಿ ಸಾಧಾರಣ ಫಲ ನೀಡುವಂತಹ ದಿನ ಇದು ನಿಮಗೆ. ಈ ದಿನ ನೀವು ನಿಮಗೆ ಇಷ್ಟ ಅನ್ನಿಸುವಂತಹ ಗುರುಗಳ ದರ್ಶನವನ್ನು ಮಾಡಿ. ಗುರು ಅವರ ಆಲಯಕ್ಕೋ ಅಥವಾ ಮಠಕ್ಕೋ ಎಲ್ಲಾದರೂ ಒಂದು ಕಡೆ ಭೇಟಿ ನೀಡಿ ಅವರ ಆಶೀರ್ವಾದವನ್ನು ಪಡ್ಕೊಳ್ಳಿ. ನಿಮಗೆ ಒಳ್ಳೆಯದಾಗುತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಈ ದಿನ ಉತ್ತರ ದಿಕ್ಕಾಗಿದೆ. ಮೀನರಾಶಿ. ಮೀನರಾಶಿಯವರ ಪ್ರಾಮಾಣಿಕತೆ ಅತ್ಯಂತ ಸ್ಥಿರವಾದದ್ದು. ಮೋಸ್ಟ್ ಟ್ರಸ್ಟೆಡ್ ಪೀಪಲ್ ಇವರು. ಇವರ ನಿಷ್ಠೆ, ಸತ್ಯಸಂಧತೆ, ಪ್ರಾಮಾಣಿಕತೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಇವರ ಬಳಿ ಹಣವನ್ನೋ ಅಥವಾ ಒಡವೆಗಳನ್ನೋ ಏನಾದರೂ ಕೊಟ್ಟಲ್ಲಿ ಇದು ಮೋಸ ಆಗಲ್ಲ, ಬಹಳ ಜೋಪಾನ ಮಾಡಿಟ್ಟಿರ್ತಾರೆ. ಹಾಗೆ ಇವರಿಗೆ ಮೋಸ ಮಾಡುವಂಥವರು ಬಹಳ ಮಂದಿ ಇದ್ದಾರೆ. ಸುಲಭವಾಗಿ ಮೋಸಕ್ಕೆ ಒಳಗಾಗಲಿದ್ದಾರೆ. ಇತರರ ಮೋಹಕವಾದ ಮಾತಿನ ಅರ್ಥವನ್ನು ಅಷ್ಟಾಗಿ ಗ್ರಹಿಸಲಿಕ್ಕೆ ಅಸಮರ್ಥರಾಗಿರ್ತಾರೆ. ಬೆಳ್ಳಗಿರುವುದೆಲ್ಲ ಹಾಲು ಅಂತ ನಂಬಿಕೊಂಡಿರುವಂತಹ ಸ್ವಭಾವದವರು. ಕೈ ಕೆಳಗಿನವರನ್ನೋ ಸಹೋದ್ಯೋಗಿಗಳನ್ನೋ ನಂಬಿ ಹಲವಾರು ಬಾರಿ ಪೆಟ್ಟು ತಿಂದಿದ್ದು ಮತ್ತೆ ಅದೇ ಸ್ವಭಾವ ಮುಂದುವರೆದಿದೆ. ಈ ದಿನ ಪ್ರತಿ ಹಂತದಲ್ಲಿ ಯಶಸ್ಸು ದೊರೆಯುತ್ತೆ. ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯುತ್ತೆ. ಬಂಧು ಮಿತ್ರರ ಸಹಕಾರ ದೊರೆಯಲಿದೆ. ಸರ್ಕಾರಿ ಕೆಲಸಗಳಲ್ಲಿ ಈ ದಿನ ನಿಮಗೆ ನಿರೀಕ್ಷಿಸಿದಂತೆ ಫಲ ದೊರೆಯಲ್ಲ. ಸಂಗಾತಿಗಳು ಉಲ್ಲಾಸದಿಂದ ಇರುವಂತಹ ದಿನ ಆಗಿದೆ. ವಿದ್ಯಾರ್ಥಿಗಳು ಮೊಬೈಲ್, ಟಿವಿ ಇತ್ಯಾದಿಗಳ ಬಳಕೆಯನ್ನು ಆದಷ್ಟು ಕಡಿಮೆ ಮಾಡಿ. ನಿಮ್ಮ ಓದಿನತ್ತ, ಮುಂದಿನ ವ್ಯಾಸಂಗದತ್ತ ಸ್ವಲ್ಪ ಗಮನ ಹರಿಸಿ. ಈ ಬಗ್ಗೆ ಗುರು ಹಿರಿಯರ ಮತ್ತು ಸ್ನೇಹಿತರ ಮಾರ್ಗದರ್ಶನವನ್ನು ಪಡ್ಕೊಳ್ಳಿ. ನಿಮಗೆ ಭವಿಷ್ಯದಲ್ಲಿ ಉತ್ತಮ ಫಲ ದೊರೆಯುತ್ತೆ. ಈ ದಿನ ನೀವು ರಂಗನಾಥ ಸ್ವಾಮಿಯ ದರ್ಶನವನ್ನು ಮಾಡಿ, ಒಂದು ಅರ್ಚನೆಯನ್ನು ಮಾಡಿಸಿ, ನಿಮಗೆ ಒಳ್ಳೆಯದಾಗತ್ತೆ. ನಿಮ್ಮ ಅದೃಷ್ಟದ ದಿಕ್ಕು ಈ ದಿನ ಪೂರ್ವ ದಿಕ್ಕು. ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನು ಕೇಳಿದ್ರಿ. ಈಗ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳ್ಕೊಳ್ಳೋಣ. ಮಕರ ರಾಶಿಯವರ ಅದೃಷ್ಟ ಸಂಖ್ಯೆ 1, ಧನುಸ್ಸು 2, ಕನ್ಯಾ ಮೇಷ 3, ಮೀನ ತುಲ 4, ಸಿಂಹ 5, ವೃಶ್ಚಿಕ 6, ವೃಷಭ ಧನುಸ್ಸು 7, ಕರ್ಕಾಟಕ 8, ಮಿಥುನ 9. ವೀಕ್ಷಕರೇ, ನಿಮ್ಮ ಅದೃಷ್ಟ ಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ವ್ಯವಹಾರಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳಿ. ಸದಾ ದೇವರನ್ನ ಸ್ಮರಣೆ ಮಾಡ್ತಾ ಇರಿ, ಭಗವಂತನ ಸ್ಮರಣೆ ಮಾಡ್ತಾ ಇರಿ. ನಿಮಗೆಲ್ಲ ಶುಭವಾಗಲಿ. ನಮಸ್ಕಾರ.